ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಟಿ ಕಾಗೇಪುರ ಅನ್ನುವಂಥ ಗ್ರಾಮದಲ್ಲಿರುವಂತಹ ಗೋಕುಲ ವಿದ್ಯಾಸಂಸ್ಥೆ ಅನ್ನುವಂಥ ಒಂದು ಸಂಸ್ಥೆ, ಸುಮಾರು ಇನ್ನೂರ ಎರಡು ವಿದ್ಯಾರ್ಥಿಗಳು ಎಲ್ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ಕೂಡ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂಥದ್ದು. ಅದರಲ್ಲಿ ಇಪ್ಪತ್ತ್ನಾಲ್ಕು ವಿದ್ಯಾರ್ಥಿಗಳು ಮೇಘಾಲಯ ರಾಜ್ಯಕ್ಕೆ ಸೇರ್ತಕ್ಕಂಥ ಇಪ್ಪತ್ತ್ನಾಲ್ಕು ವಿದ್ಯಾರ್ಥಿಗಳನ್ನು ಇದೇ ಶಾಲೆಯಲ್ಲಿ ಇಟ್ಕೊಂಡು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಕೇವಲ ಶಾಲೆಯನ್ನು ನಡೆಸಲಿಕ್ಕೆ ಮಾತ್ರ ಇಲ್ಲಿ ಅನುಮತಿ ಇದೆ, ಆದರೆ ವಾಸ್ತವ್ಯಕ್ಕೆ ಅಂದರೆ ಹಾಸ್ಟೆಲ್ಲಾಗಿ ಇಟ್ಕೊಳ್ಳಿಕ್ಕೆ ಅನುಮತಿ ಇಲ್ಲ. ನಮ್ಮ ಶಿಕ್ಷಣ ಇಲಾಖೆಯಿಂದ ನಾನು ಪಡೆದಂಥ ಮಾಹಿತಿಯ ಪ್ರಕಾರ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ಅನುಮತಿ ಆಗಿಲ್ಲ. ಆದರೂ ಕೂಡ ಸುಮಾರು ಇಪ್ಪತ್ತ್ನಾಲ್ಕು ಮಕ್ಕಳನ್ನು ಇಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಈಗ ಗಮನಕ್ಕೆ ಬಂದಿದೆ. ಹದಿನಾಲ್ಕನೇ ತಾರೀಕು ಹೋಳಿ ಹಬ್ಬದ ಪ್ರಯುಕ್ತ ಅವರು ಬೇರೆ ಒಬ್ಬ ವ್ಯಕ್ತಿಗೆ ಆರ್ಡ್ರನ್ನು ಕೊಟ್ಟು ವೆಜಿಟೇಬಲ್ ಪಲಾವನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಯಾರು ವೆಜಿಟೇಬಲ್ ಪಲಾವನ್ನು ತಂದು ಕೊಟ್ಟಿದ್ದಾರೋ ಅವರು ಕೂಡ ಅಸ್ವಸ್ಥ ಅಸ್ವಸ್ಥರಾಗಿರ್ತಕ್ಕಂಥದ್ದು, ಅವರು ಕೂಡ ಹಾಸ್ಪಿಟ್ಲಿಗೆ ಸೇರಿದ್ದಾರೆ. ಹಾಗಾಗಿ ಫುಡ್ ಪಾಯ್ಸನಿಂಗ್ ಆಗಿದೆ. ಫುಡ್ ಪಾಯ್ಸನಿಂಗ್ ಆದ ನಂತರ ಈ ಸಂಸ್ಥೆಯವರಿಗೆ ತಿಳಿದ ನಂತರ ಹದಿನೈದನೇ ತಾರೀಕು ನಮ್ಮ ಆರೋಗ್ಯ ಇಲಾಖೆಗೆ ನಿನ್ನೆ ಅವರಿಗೆ ತಿಳಿಸಿದ್ದಾರೆ. ನಿನ್ನೆ ಆರೋಗ್ಯ ಇಲಾಖೆಯವರು ಕೂಡ ಬಂದು ಒಂದು ಸಲ ನೋಡಿಕೊಂಡು ಅವರಿಗೆ ಟ್ರೀಟ್ಮೆಂಟು ಕೂಡ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಏನು ಮೂವತ್ತು ಇಪ್ಪತ್ನಾಲ್ಕು ಮಕ್ಕಳನ್ನ ಇಪ್ಪತ್ನಾಲ್ಕು ಮಕ್ಕಳು ಪ್ಲಸ್ ಆರು ಜನ ಟ್ಯೂಷನ್ಗೆ ಬಂದಿರೋಂಥ ಮಕ್ಕಳು, ಒಟ್ಟು ಮೂವತ್ತು, ಇಪ್ಪತ್ನಾಲ್ಕು ಮೇಘಾಲಯ ರಾಜ್ಯದವರು, ಆರು ಮಕ್ಕಳು ಈ ಸ್ಥಳೀಯ ಸಂಸ್ಥೆ ಸ್ಥಳೀಯ ಇರ್ತಕ್ಕಂಥವ್ರು, ಒಟ್ಟು ಮೂವತ್ತು ಮಕ್ಕಳು ಆಹಾರವನ್ನು ಸೇವನೆ ಮಾಡಿದ್ದಾರೆ. ಸೇವನೆ ಮಾಡಿದಂಥ ಸಂದರ್ಭದಲ್ಲಿ ಈ ಥರ ಫುಡ್ ಪಾಯ್ಸನಿಂಗ್ ಆಗಿರ್ತಕ್ಕಂಥದ್ದು. ಅದಾದ ನಂತರ ಆದ ನಂತರ ತುರ್ತಾಗಿ ಅವರು ಹಾಸ್ಪಿಟ್ಲಿಗೆ ಸೇರಿಸಲಿಕ್ಕೆ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು ಒಂದು. ಎರಡನೇದು, ಇಲ್ಲಿ ಮಕ್ಕಳನ್ನು ಇಟ್ಕೊಳ್ಳಿಕ್ಕೆ ಅನುಮತಿ ಇಲ್ಲ. ಮೂರನೇದು, ಇಲ್ಲಿ ಮಕ್ಕಳನ್ನ ಇಟ್ಕೊಂಡು ಅದನ್ನು ನೋಡಿಕೊಳ್ಳುವಂಥ ವ್ಯವಸ್ಥೆಗಳು ಕೂಡ ಸರಿ ಇಲ್ಲ. ಅದಕ್ಕಾಗಿ ಮೂಲಭೂತ ಸೌಕರ್ಯಗಳ ಕೊರತೆಯೂ ಕೂಡ ಎದ್ದು ಕಾಣ್ತಾ ಇದೆ. ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು, ಖಂಡಿತವಾಗ್ಲೂ ಕೂಡ ಕ್ರಮವನ್ನು ಕೈಗೊಳ್ತೇವೆ. ಆದರೆ ದುರಾದೃಷ್ಟವತ್ ಒಂದು ವಿದ್ಯಾರ್ಥಿ, ಹದಿಮೂರು ವರ್ಷದ ಕಾರ್ಲಿಂಗ್ ಅನ್ನುವಂಥ ಒಬ್ಬ ವಿದ್ಯಾರ್ಥಿ ಮೃತಪಟ್ಟಿರ್ತಕ್ಕಂಥದ್ದು ಭಾಳ ದುಃಖದ ಸಂಗತಿ. ಈಗಾಗಲೇ ನಾವು ಅವರ ರಾಜ್ಯಕ್ಕೆ ಸಂಬಂಧಪಟ್ಟಂಥ ತಂದೆ ತಾಯಿಗಳು ಕೂಡ ತಿಳಿಸಿದ್ದೇವೆ. ಇನ್ನು ಉಳಿದಂಥ ಇಪ್ಪತ್ತೊಂಬತ್ತು ಮಕ್ಕಳೇನಿದ್ದಾರೆ ಅದರಲ್ಲಿ ಆರು ಇಲ್ಲಿಯವರು, ಇಪ್ಪತ್ತ ಮೂರು ಜನ ಹೊರ ರಾಜ್ಯದವರಾಗಿದ್ದಾರೆ. ಆ ಇಪ್ಪತ್ತೊಂಬತ್ತು ಮಕ್ಕಳನ್ನು ನಾವು ಟ್ರೀಟ್ಮೆಂಟ್ ಕೊಡಿಸ್ಲಿಕ್ಕೆ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಅದರಲ್ಲಿ ಎಂಟು ಮಕ್ಕಳನ್ನು ಈಗಾಗಲೇ ನಾವು ಮಿಮ್ಸ್ ಆಸ್ಪತ್ರೆಗೆ ಸ್ಥಳಾಂತರ ಮಾಡಿದ್ದೇವೆ. ಇನ್ನು ಉಳಿದಂಥವರು ಇಲ್ಲಿ ಇದ್ದಾರೆ. ಬಟ್ ಅವರೆಲ್ಲರೂ ಕೂಡ ಎಲ್ಲರೂ ಏನು ಸಮಸ್ಯೆ ಇಲ್ಲ, ಎಲ್ಲರೂ ಕೂಡ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಆದರೂ ಕೂಡ ನಾವು ಅದನ್ನು ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ಬೇಡ ಅಂತೇಳಿ ಎಲ್ಲ ಮಕ್ಕಳನ್ನು ಕೂಡ ಮಿಮ್ಸ್ ಆಸ್ಪತ್ರೆಗೆ ನಾವೀಗ ಸ್ಥಳಾಂತರ ಮಾಡಲಿಕ್ಕೆ ನಾನು ಆದೇಶವನ್ನು ಕೊಟ್ಟಿದ್ದೇನೆ.
ತಾಲೂಕು ಹಾಸ್ಪಿಟ್ಲಲ್ಲಿ ಬೇಡ ಅಂತೇಳಿ, ಯಾಕೆಂದರೆ ಎಕ್ಸ್ಪರ್ಟ್ ಡಾಕ್ಟರ್ಸ್ ಮಿಮ್ಸ್ ಆಸ್ಪತ್ರೆಯಲ್ಲಿ ಇರ್ತಾರೆ ಅಂತೇಳಿ ಎಲ್ಲರನ್ನೂ ಕೂಡ ನಾನು ಮಿಮ್ಸ್ ಆಸ್ಪತ್ರೆಗೆ ಸ್ಥಳಾಂತರ ಮಾಡಿ ಅಲ್ಲಿ ಟೀಮ್ ಆಫ್ ಡಾಕ್ಟರ್ಸ್ನ ಈಗ ಅಲ್ಲಿ ಹಾಕ್ಸಿದ್ದೀವಿ. ಸೀನಿಯರ್ ಡಾಕ್ಟರ್ಸ್ ಇದ್ದಾರೆ, ಎಲ್ರಿಗೂ ಕೂಡ ಅವರಿಗೆ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ನಮ್ಮ ಈಗಿನ ಒಂದು ಇದ್ರ ಪ್ರಕಾರ ಮಕ್ಕಳಿಗೆ ಸರಿಯಾದಂಥ ಟ್ರೀಟ್ಮೆಂಟನ್ನು ಕೊಟ್ಟು ಅದನ್ನು ಗುಣಮುಖ ಮಾಡ್ತಕ್ಕಂಥದ್ದು ನಮ್ಮ ಮೊದಲ ಆದ್ಯತೆ ಆಗಿದೆ. ಅದನ್ನು ನಾವು ಮಾಡ್ತೀವಿ. ಎರಡನೇದಾಗಿ, ಇಲ್ಲಿ ಹೇಗೆ ಮಕ್ಕಳು ಇಟ್ಕೊಂಡಿದ್ರು, ಅನುಮತಿ ಇತ್ತಾ ಅಥವಾ ಮೂಲಭೂತ ಸೌಕರ್ಯಗಳಿತ್ತಾ, ಫುಡ್ಡನ್ನು ಯಾರು ತಂದು ಕೊಟ್ಟಿದ್ರು, ಯಾರು ತಂದು ಕೊಟ್ಟರು, ಹೇಗೆ ತಿಂದರು ಮತ್ತು ಹೇಗಾಯಿತು ಅನ್ನೋದ್ರ ಬಗ್ಗೆ ಸೂಕ್ತವಾದಂಥ ತನಿಖೆಯನ್ನು ಮಾಡಿ ಈಗಾಗಲೇ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳು ನಾವು ಚರ್ಚೆಯನ್ನು ಮಾಡ್ಕೊಂಡಿದ್ದೇವೆ. ಅವ್ರ ಮೇಲೆ ಸೂಕ್ತವಾದಂಥ ಕಾನೂನು ಕ್ರಮವನ್ನು ಕೈಗೊಳ್ತೇವೆ.
ಎಂಟು ಮಕ್ಕಳ ಕಂಡೀಷನ್ ಹೆಂಗಿದೆ ಸರ್?
ಅವರು ಎಷ್ಟು ಜನ ಅಸ್ವಸ್ಥ
ಎಂಟು ಮಕ್ಕಳು ಅಲ್ಲಿರ್ತಕ್ಕಂಥವ್ರು ಕಂಡೀಷನ್ಸ್ ಚೆನ್ನಾಗಿದೆ. ಒಬ್ಬ ವಿದ್ಯಾರ್ಥಿ ಮಾತ್ರ ಈಗ I C ಯುಗೆ ಹಾಕಬೇಕು ಅಂತ ಹೇಳಿದರು. ಆಯಿತು, I C ಯುಗೆ ಅಡ್ಮಿಟ್ ಮಾಡಿ ಅಂತ ಹೇಳಿದ್ದೀವಿ. ಅವ್ರಿಗೂ ಕೂಡ ನಾವು ಆ್ಯಂಟಿಬಯೋಟಿಕ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಏನು ಔಟ್ ಆಫ್ ಡೇಂಜರ್ ಇದ್ದಾರೆ, ಏನು ಸಮಸ್ಯೆ ಇಲ್ಲ.
ಸರ್? ಇವರು ಎಷ್ಟು ಜನ ಬೇರೆಯವ್ರು ಅಸ್ವಸ್ಥರ ಊಟ ತಂದು ಕೊಟ್ಟವರು ಫ್ಯಾಮಿಲಿ ಅವರು ಎಷ್ಟು ಜನ?
ಹೋಳಿ ಹಬ್ಬ ಆಚರಣೆ ಮಾಡಿದವರು.
ಅವರು ಟೆನ್ ಮೆಂಬರ್ಸ್, ಅವರು ಕೂಡ ಹಾಸ್ಪಿಟಲೈಸ್ ಆಗಿದ್ದಾರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ. ಅವರು ಕೂಡ ಟ್ರೀಟ್ಮೆಂಟಿಗೆ ನಾವು ಫಸ್ಟ್ ನೋಡ್ಕೊಂಡು ಕೇಳಿದ್ದೀವಿ. ಆಮೇಲೆ ಫುಡ್ಡನ್ನು ಎಲ್ಲಿ ಪ್ರಿಪೇರ್ ಮಾಡಿದರು, ಯಾರು ಆರ್ಡ್ರ್ ಕೊಟ್ಟರು, ಅದನ್ನೆಲ್ಲ ತನಿಖೆಯಿಂದ ನಾವು ಕ್ರಮವನ್ನು ಕೈಗೊಳ್ತೀವಿ. ಶಿಕ್ಷಣ ಸಂಸ್ಥೆಯವ್ರದ್ದು ಮೇಲ್ನೋಟಕ್ಕೆ ನೆಗ್ಲಿಜೆನ್ಸಿ ಅದು ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ಶಾಲೆಯಲ್ಲಿ ಬೇರೆಯವರು ಔಟ್ಸೈಡಿಂದ ಫುಡ್ ತಂದುಕೊಡ್ಲಿಕ್ಕೆ ಅವಕಾಶಗಳಿಲ್ಲ. ಅದಕ್ಕೆ ಅನುಮತಿಯನ್ನು ಹೆಂಗೆ ಕೊಟ್ಟರು ಅನ್ನೋದು ಕೂಡ ಅದನ್ನು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಮತ್ತು ಇಲ್ಲಿ ಖುದ್ದಾಗಿ ನಾನು ಎಸ್ ಪಿ ಅವರು ಖುದ್ದಾಗಿ ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಅನುಮತಿ ಇಲ್ಲದೆ ಅನಧಿಕೃತವಾಗಿ ಮೂವತ್ತು ಮಕ್ಕಳನ್ನು ಇಟ್ಟು ಶಾಲೆಯಲ್ಲಿ ಇಟ್ಕೊಂಡು ವಿದ್ಯಾಭ್ಯಾಸ ಕೊಡ್ತಾ ಇರೋದು ಕೂಡ ತಪ್ಪಿದೆ. ಮೂಲಭೂತ ಸೌಕರ್ಯಗಳಿಲ್ಲ. ಅದಕ್ಕೆ ಏನು ಕ್ರಮವನ್ನು ಕೈಗೊಳ್ಳಬೇಕು, ಖಂಡಿತವಾಗ್ಲೂ ಕೂಡ ಕ್ರಮವನ್ನು ಕೈಗೊಳ್ತೇವೆ.
Okay sir.